Appu ಅವರನ್ನ ತುಂಬಾನೇ ಮಿಸ್ ಮಾಡ್ಕೊಳ್ಳುವಂತರ ಪೈಕಿ ಬಹಳಷ್ಟು ನೆನಪನ್ನ ಮಾಡ್ಕೊಳ್ಳುವುದು ವಂದಿತಾ ಅವರು. ಎಸ್ ಹೌದು, ವಂದಿತಾ ಅವರು ಕೂಡ ಅಷ್ಟೇ Appu ಅವರ ಬರ್ತಡೇ 17ನೇ ತಾರೀಕು ಆಯ್ತಲ್ಲ, ಒಂದು ಟೈಮ್ನಲ್ಲೂ ಕೂಡ ಅಷ್ಟೇ ಬಹಳಷ್ಟು ರೀತಿಯಲ್ಲಿ ಆ ತಂದೆನ ಮಿಸ್ ಮಾಡ್ಕೊಳ್ತಾರೆ. Appu ಅವರ ಒಂದು ರೂಮ್ಗೂ ಕೂಡ ಹೋಗ್ತಾರೆ, ಬಹಳಷ್ಟು ರೀತಿಯಲ್ಲಿ ದುಃಖ ಪಡ್ತಿರ್ತಾರೆ. ನಂತರದಲ್ಲಿ Appu ಅವರ ಒಂದು ಸ್ಮಾರಕಕ್ಕೆ ಹೋಗಿ ಅಲ್ಲಿದ್ದಂಥ ಜನರ ಜೊತೆ ಬೆರೆತು ತುಂಬಾ ಚೆನ್ನಾಗಿ ಅನ್ನದಾನವನ್ನು ಕೂಡ ಮಾಡ್ತಾರೆ, ನಮಸ್ಕರಿಸ್ತಾರೆ, ಪೂಜೆ ಸಲ್ಲಿಸ್ತಾರೆ. ಎಲ್ಲವನ್ನೂ ಕೂಡ ನೋಡೇ ಇರ್ತೀವಿ. ಬಹಳಷ್ಟು ರೀತಿಯಲ್ಲಿ ಕುತೂಹಲವನ್ನು ಕೂಡ ಮೂಡಿಸಿತ್ತು Appu ಅವರ ಬರ್ತಡೇ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಈ ವರ್ಷ ಅಂತ. ಅದೇ ರೀತಿ ತುಂಬಾ ಅಂದ್ರೆ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡಿದ್ರು. ಈ ಒಂದು ಟೈಮ್ನಲ್ಲಿ ವಂದಿತಾ ಅವರು ಹೈಲೈಟ್ ಆಗ್ತಾರೆ. ಯಾಕಂದ್ರೆ ವಂದಿತಾ ಅವರು ಬಂದ್ಮೇಲೆ ಬಹಳಷ್ಟು ಜನರಿಗೆ ಖುಷಿ ಆಯಿತು. ವಂದಿತಾ ಅವ್ರನ್ನ ನೋಡಿ ಜನರು, ಅಲ್ಲಿದ್ದಂಥ ಅಭಿಮಾನಿಗಳು ಕೂಡ ತುಂಬಾನೇ ಖುಷಿ ಪಡ್ತಾರೆ. ನೋಡಿ ಮಾತನಾಡಿಸ್ತಾರೆ, ಎಲ್ಲರೊಟ್ಟಿಗೂ ಕೂಡ ವಂದಿತಾ ಬೆರೀತಾರೆ, ಫ್ಯಾಮಿಲಿ ಎಲ್ಲರೂ ಕೂಡ ಬಂದಿರ್ತಾರೆ, ಒಟ್ಟಿಗೆ ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. ನಂತರದಲ್ಲಿ Appu ಅವರ ಒಂದು ರೂಮ್ಗೂ ಕೂಡ ಹೋಗಿ ಬಹಳಷ್ಟು ರೀತಿಯಲ್ಲಿ ಕಣ್ಣೀರು ಹಾಕ್ತಿದ್ರಂತೆ ವಂದಿತಾ. Appu ಫೋಟೋವನ್ನ ನೋಡುತ್ತಾ ಅಪ್ಪ ನನಗೆ ಬೇಕು ಅಂತ ಅನ್ನುವಂಥ ಮಾತನ್ನು ತಿಳಿಸುತ್ತಾ ಕಣ್ಣೀರು ಹಾಕ್ತಿರಂತೆ. ಈ ಒಂದು ಟೈಮ್ ಅಂದ್ರೆ ಪ್ರತಿ ವರ್ಷವೂ ಕೂಡ ಅಷ್ಟೇ Appu ಹುಟ್ಟುಹಬ್ಬ ತುಂಬಾನೇ ಚೆನ್ನಾಗಿರೋದು. ಫ್ರೆಂಡ್ಸ್ಗಳು ಬರೋರು, ಅಭಿಮಾನಿಗಳ ಹತ್ರ ಮಾತನಾಡೋರು, ಆಮೇಲೆ ಆಪ್ತ ಸ್ನೇಹಿತರ ಹತ್ರ ಕೇಕನ್ನು ಕೂಡ ಕಟ್ ಮಾಡಿಸೋರು. ಸೊ ಹೀಗೆ ಸಾಕಷ್ಟು ಕುತೂಹಲ ಇತ್ತು. ಜೊತೆಗೆ ವಂದಿತಾ ಅವರು ಕೂಡ ಅಷ್ಟೇ ಪ್ರತಿ ವರ್ಷವೂ ಕೂಡ ತಂದೆನ ಕೇಕನ್ನು ಕೂಡ ಕಟ್ ಮಾಡಿಸ್ತಾರಂತೆ. ಸೊ ಆ ರೀತಿಯೆಲ್ಲ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ರು. ಎಲ್ಲವೂ ಕೂಡ ಸ್ವೀಟ್ ಮೆಮೊರೀಸ್ ಆಗಿರೋದು. ಆದರೆ ಇಲ್ಲ ಅನ್ನುವಂಥ ಕೊರಗು ನೋವು ಈಗಲೂ ಕೂಡ ಇದೆ. ಬಹಳಷ್ಟು ರೀತಿಯಲ್ಲಿ ಮಿಸ್ ಮಾಡ್ಕೊಳ್ತಾ ಇರ್ತಾರೆ Appu ಅವರನ್ನ ವಂದಿತಾ ಅವರು ಕೂಡ.